ನಮಸ್ತೆ ಎಲ್ಲರಿಗೂ, welcome to Sudha channel. ಇವತ್ತು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ನಾನು, ಊರಿಗೆ ಹೋಗ್ಬಿಟ್ಟು ವಾಪಸ್ಸು ಹೋಗ್ತಾ ಇದ್ದೀರಿ. ಈಗ ಸ್ವಲ್ಪ ಬೇಗನೆ ಬಿಟ್ಟಿದ್ರಿಂದ ಮನೆಗೂ ಅಷ್ಟೇ ಒಂದು 11 ಗಂಟೆಗೆಲ್ಲ ಹೋಗ್ತಾ ಇದ್ದೀವಿ. ನಾಷ್ಟನೂ ಹಂಗೆ ಹೋಗೋ ದಾರಿಲೇ ಮಾಡ್ಕೊಂಡಿದ್ವಿ ನಾವು. ನಾಷ್ಟಕ್ಕೆ ಇಡ್ಲಿ ಮತ್ತು ವಡೆ ತಿನ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಬೇಗ ಸ್ವಲ್ಪ ಜಲ್ದಿ ಬಿಟ್ಟರೆ ಜಲ್ದಿನೇ ಹೋಗ್ಬೋದು. ಆಮೇಲೆ ಹೋದ್ಮೇಲೆ ನಾವೇನು ಲಾಗೇನು ಮಾಡಿಲ್ಲ, ಮನ್ಕೊಬಿಟ್ವಿ. ಎಲ್ಲರಿಗೂ ಟಯರ್ಡ್ ಆಗಿತ್ತು ಅಂತೇಳಿ ಎಲ್ಲರೂ ಒಂದು 3 ಅವರ್ ಮನ್ಕೊಂಬಿಟ್ಟಿದ್ವಿ. ಆಮೇಲೆ 2 ಗಂಟೆ 2:30ಗೆ ನಮ್ಮಮ್ಮ ಎದ್ಬಿಟ್ಟು ಹೊಲ್ದ ಹತ್ರ ಹೋಗಿ ನೀರು ಬಿಟ್ಕೊಬರ್ತೀನಿ, ಸೊಪ್ಪಿಗೆಲ್ಲ ಸ್ವಲ್ಪ ನೀರು ಬಿಡ್ತೀನಿ, ನಾಳೆ ಕೀಳಬೇಕು ಅಂತೇಳಿ ಅವರು ಹೊಲ್ದ ಹತ್ರ ಬಂದಿದ್ದರು. ನೋಡ್ಬೋದು. ಆಮೇಲೆ ನಾನು ಸ್ವಲ್ಪ ಹೊತ್ತು ಆದಮೇಲೆ ನಾನು ಈಗ ಬಂದೆ. ನಮ್ಮಮ್ಮ ಅಷ್ಟೊತ್ತಿಗೆ ಎಲ್ಲ ಕಡೆ ಬಿಡ್ತಾಯಿದ್ರು. ನಾಳೆ ಕಿತ್ಕೊಳ್ಬೇಕು ಅಂದ್ಬಿಟ್ಟು ಇವತ್ತೇ ನೀರು ಬಿಡ್ತಾಯಿದ್ರು. ಮಳೆ ಬಿದ್ದಿದ್ದಿದ್ರೆ ನೀರು ಬಿಡೋ ಅವಶ್ಯಕತೆ ಇರ್ತಾರಿಲ್ಲ. ಮಳೆ ಏನು ಒಡೆದಿರಿಲ್ಲ ಅಂದ್ಬಿಟ್ಟು ಪಾಪ ಅವರು ಪೈಪಲ್ಲೇ ನೀರು ಹಾಕ್ತಾಯಿದ್ದಾರೆ. ನೀರು ಹಾಕಿದ್ರೆ ಸ್ವಲ್ಪ ಮೆತ್ತಗಾಗುತ್ತೆ, ಕೀಳ್ಬೋದು ಅಂದ್ಬಿಟ್ಟು ನೀರೆಲ್ಲ ಬಿಡ್ತಾಯಿದ್ರು. ನಾನು ಹಂಗೆ ನೋಡಿಕೊಂಡು ಸಾಯಂಕಾಲ ಊರಿಗೆ ಹೋಗೋಣ, ಹಂಗೆ ಸ್ವಲ್ಪ ಸೊಪ್ಪು ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ನಾನು ಸೊಪ್ಪು ಕಿತ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀನಿ. ಬೆರಕೆ ಸೊಪ್ಪು ಕಿತ್ಕೊಬೇಕು. ಬೆರಕೆ ಸೊಪ್ಪಲ್ಲಿ ಸಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬೆರಕೆ ಸೊಪ್ಪು ಕಿತ್ಕೊತಾ ಇದ್ದೀನಿ ನಾನು. ಪಾಲಕ್ಕು ಮತ್ತು ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಎಲ್ಲ ಇತ್ತು. ಅದಕ್ಕೆ ಬೆರಕೆ ಸೊಪ್ಪಲ್ಲೇ ಕಿತ್ಕೋ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಅದನ್ನೇ ಕಿತ್ಕೋತಾ ಇದ್ದೆ, ಬೆರಕೆ ಸೊಪ್ಪಲ್ಲೇ ಕಿತ್ಕೋತಾ ಇದ್ದೆ. ಸ್ವಲ್ಪ ಆದರೆ ಸಾಕು, ಜಾಸ್ತಿ ಏನು ಕಿತ್ಕೊಂಡಿಲ್ಲ, ಸ್ವಲ್ಪ ಅಂದರೆ ಸಾಕಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪನೇ ಕಿತ್ಕೋತಾ ಇದ್ದೆ ಒನ್ ಟೈಮ್ಗೆ ಆಗೋಷ್ಟು. ಕರ್ಬೇವು ಸೊಪ್ಪು ಏನೂ ಇದ್ದಿಲ್ಲ, ಅದೆಲ್ಲ ಕಿತ್ಕೊಂಬರೋಣ ಅಂದ್ಕೊಂಡು ಹಂಗೆ ನಾನು ಬಂದು ಸೊಪ್ಪೆಲ್ಲ ಕಿತ್ಕೋತಾ ಇದ್ದೀನಿ. ನೋಡ್ಬೋದು ಯಾವ ರೀತಿ ಪೈಪಲ್ಲೆಲ್ಲ ಕಡೆ ಬಿಡ್ತಾವ್ರೆ ಅಂದ್ಬಿಟ್ಟು. ತುಂಬಾ ಕಷ್ಟ ಐತೆ. ಮಳೆ ಬಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಪಾಪ ಮಳೆ ಇಲ್ದಿರೋದ್ರಿಂದ ಈಗ ಪೈಪಲ್ಲಿ ಹಾಕ್ತಾ ಇರೋದು ಅವ್ರು ನೀರನ್ನೆಲ್ಲ. ಸರಿ ಅಂತೇಳಿ ನಾನು ಹಂಗೆ ಸ್ವಲ್ಪ ಕಿತ್ಕೋತಾ ಇದ್ದೆ. ಕೊತ್ತಂಬರಿ ಸೊಪ್ಪು ಅಷ್ಟೇ ತುಂಬ ಚೆನ್ನಾಗಿತ್ತು. ನಾಟಿ ಕೊತ್ತಂಬರಿ ಹಾಕಿದ್ದಾರೆ. ಅದೂ ಅಷ್ಟೇ ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ ಇನ್ನೂ ಇತ್ತು, ದೊಡ್ಡದಾಗಿರಲಿಲ್ಲ, ಬೆಳೆದಿರಲಿಲ್ಲ. ಎಳೆ ಸೊಪ್ಪು ಚೆನ್ನಾಗಿತ್ತು.
ಎಲ್ಲ ಬಿದ್ದೋತದೆ ಕೊತ್ತಂಬರಿ ಸೊಪ್ಪೆಲ್ಲ ನೀನು ಕಿತ್ತಿದ್ದು. ಕರ್ಬೇವು ಸೊಪ್ಪು ಬೇಕು ಕಿತ್ಕೊ.
ಹೌದಲ್ಲ, ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಬೇಕು, ದಂಟು ಸೊಪ್ಪು, ಮೆಂತ್ಯ ಸೊಪ್ಪು. ಹಾಂ, ಏನು ದಂಟು ಸೊಪ್ಪು ಬೇಡ ಬಿಡು. ಸಬ್ಬಕ್ಕಿ,
ಈಗ ಒಂದು ಕೆಲಸ ಮಾಡೋಣ,
ಹ್ಞೂ, ಪಾಲಕ್.
ಒಂದು ಎರಡು ಪ್ಯಾಕೆಟ್ ತಗೊಂಡ್ಬರ್ತೀನಿ ಬಿರಿಯಾನಿ ಅದೇ.
ಹಾಂ ಹಾಂ.
ಅದಕ್ಕೆ ಮೊಸರು ಬಜ್ಜಿ ಮಾಡಿಬಿಟ್ಟು ಹಾಂ ರಸನ ಅನ್ನ ಮಾಡಿಬಿಡೋಣ.
ಹ್ಞೂ ಹ್ಞೂ.
ಹಾಂ, ರಸ ಅನ್ನ ಬಿರಿಯಾನಿ ಬಿಸಿ.
ಕೆರ್ಕೊಳೋದು ಕೆರ್ಕೊಳೋದು.
ಇರಿಯಮ್ಮ, ತಲೆ ಮೇಲೆ ಟೋಪಿ ಅದು.
ಬತ್ತ ಕರ್ಬೇವಿನ ಸೊಪ್ಪು ಸ್ವಲ್ಪ ಕಿತ್ಕೊಡ್ಬೋದು ಇಲ್ಲಿ. ಇಷ್ಟೇ ಇಷ್ಟು.
ಅಲ್ಲೇ ಹೆಂಗೆ ಬಂದದು?
ಇರು ಇರು, ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಕೊಡ್ತೀನಿ.
ನೀನೆಲ್ಲ ಚಪ್ಪಲಿ ಕಾಲಾಗ ತುಳ್ದು ಹಾಕ್ದೆ.
ಕೊತ್ತಂಬರಿ ಸೊಪ್ಪು ಚೆನ್ನಾಗೈತಿ ನಾಟಿ. ಈ ರೆಕ್ಕೆ ಹಿಡ್ಕದ ಸಾಕು, ಇದೊಂದು ರೆಕ್ಕೆ.
ಹಾಲು ಹೋದಂಗಿಲ್ಲ.
ನಿಂಗೆ ಬೇಕಾ? ಹ್ಞೂ ಸಾಕು ಬಾ,
ಇಲ್ಲ, ಕಚ್ಚಾಕ್ಬೇಕಿಲ್ಲ, ಹೋಗ್ಬಿಟ್ಟದೆ ಮ್ಯಾಮ್ಕು.
ಸಾಕು ಸಾಕು.
ನಾನು ತಂತಿಗೆ ನಾನು ಕೇಳ್ತಾನೆ, ಕಚ್ಚಾಕ್ತೀನಿ.
ಕರ್ಬೇವಿನ ಸೊಪ್ಪು.
ಇಂದ.
ಏನಂತ? ಏನು ಏನು ಹೇಳಬೇಕು? ಕೊಡು, ನಾನು ಅಲ್ಲಿ ಇಕ್ಕಂತೀನಿ. ಹಾಂ,
ಬಿಟ್ಟಿಲ್ಲ, ಬಸ್ಸಿಲ್ಲ, ಹೋಗಿ.
ಓ
ಅಲ್ಲಿ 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 ಅಲ್ಲಿ.
ಎಲ್ಲಿ ಪಿಂಟು?
ತಪ್ಪಿ ಕೇಳ್ಬೇಕು. ಇಲ್ಲ ಇಲ್ಲ, ತಿರ್ಸ್ಬಿಟ್ಟು ಬಂದೆ ಇವಾಗ ನಾನೇ ಹಾಕ್ಬಿಟ್ಟು.
ಹ್ಞೂ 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 ಆಟ ನೋಡು ಒಂದು ಊಟ ಆದಮೇಲೆ ಬತ್ತಿ ನೀರು ಬಿಡ ಸೊಪ್ಪಿಗೆ ಪುಟ್ಟ.
ಹಾ ಹಾ ಹಾ.
ಹಾಂ
ಬಾಯ್.
ಹಾಂ
ಬಾಯ್ ಪೀಟ.
ಹಾಂ
ಅವ್ನ್ ಬರೋದನ್ನ ಹಿಡಿಬೇಡ. ಅವ್ನ್ ನಮ್ಗೋಸ್ಕರ ಓಡ್ ಬರ್ತಾರಲ್ಲ, ಅದನ್ನ ಹಿಡಿಬೇಡ.
ನುಗ್ಗೆ ಸೊಪ್ಪು ಸ್ವಲ್ಪ ಕಿತ್ಕೊಚಿನಿ.
ಇರು, ನಾನು ಕಿತ್ಕೊಳಕ್ ಬರಲ್ಲ.
ಇಲ್ ಬಾ, ಇಲ್ ಬಾ, ಇಲ್ಲ.
ಗಾಯ್ಸ್ ನೋಡಿ ಗಾಯ್ಸ್, ನಮ್ಮ ಊರ್ಗ್ ಹೋದ್ರೆ ಏನೇನ್ ತಗೋಬೋದು ಗಾಯ್ಸ್.
ಏ ಪಿಂಟ, ಕಾಲ್ಕೆ ಸಿಕ್ಬೇಡ. ಅಯ್ಯೋ ಪಿಂಟ, ಕಾಲ್ಕೆ ಸಿಕ್ಕು. ಹಾ ಹ್ಞೂ ಹೇಳ್ತೀನಿ.
ಏನ್ ಕಿತ್ಕೊಂತ ಇದನ್ ಕಿತ್ಕೊಬೇಕಾ ಹಿಂಗೆ?
ಹ್ಞೂ ಹಾಗೆ ಕಿತ್ಕಾಲು ಬಿಡಿಸ್ಕೊಳ್ಳೋಣ ಒಂದು ಸ್ವಲ್ಪ ಸಾಕು.
ಮಮ್ಮಿ ಬರ್ತದಂತ
ಗೊತ್ತಿಲ್ಲ.
ಹೇಳ್ದ ಇಲ್ಲೇ ಇರ್ತೀನಿ ಅಂತ.
ಹ್ಞೂ ಬಾ ಸಾಕು ಬಾ, ಸಾಕು ಸಾಕು ಬಾ.
ಏನೊಂಚೂರು ಕಿತ್ತ, ನಾನು ತಿಂತೀನಲ್ಲ ಕಿತ್ತ.
ಅದೇನು ಸುಮ್ಮನೆ ಒಂದು ಟೇಸ್ಟ್, ಒಂದು ಟೇಸ್ಟ್ ಕಾಕ. ಹೇಳ್ತೀನಿ ಇರು,
ಏಯ್ ಬಿಟ್ಟ.
ಹೇಳ್ತೀನಿ ಇರು. ಚೆನ್ನಾಗಿದ್ದೀರಿ ನೀವು?
ನಾವು ಚೆನ್ನಾಗಿದ್ದೀವಲ್ಲ.
ಆಯ್ತಾ ಕಾಫಿ?
ಓ ಆಯ್ತು.
ನೀರು ಬರ್ತಾ ಇಲ್ಲಂತೆ ನೋಡ.
ಮಾ ನೀನ್ ಹೋಗ್ಬೇಡ, ಕಲ್ತಿದ್ದೀರಮ್ಮ ಅವ್ನು ಬಂದ್ರೆ.
ಆಮೇಲೆ ಸ್ವಲ್ಪ ಟೈಮ್ ಇತ್ತು ಅಂತೇಳಿ ಇಲ್ಲ ಬೆಳಗ್ಗೆ ಹೋಗೋಣಮ್ಮ ಅಂತ ಹೇಳ್ತಾಯಿದ್ರು. ಬೆಳಗ್ಗೆ ಹೋಗ್ಬಿಡೋಣ, ಇಷ್ಟೊತ್ತಿನಾಗೇನು ಹೋಗೋದು ಅಂದ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಹೋಗೋಣ, ಬೆಳಗ್ಗೆ ಸ್ವಲ್ಪ ಜಲ್ದಿ ಹೋಗೋಣ ಅಂದ್ಕೊಂಡು ಮಿಥುನ್ ಇದ್ದ ಅಂದ್ಬಿಟ್ಟು ಕಾರ್ ಕಲಿಸ್ಕೊಡು ಅಂತ ಕೇಳ್ತಾಯಿದ್ಲು ಕಿರಣ.
ದಿಲೀಪ್ ಎಲ್ಲ ಕ್ಲಿಯರ್ ಮಾಡ್ಬಿಡಿ.
ಕಾರ್ ಓಡಿಸ್ಬೇಕಂತ ಅವಳಿಗೆ ತುಂಬಾ ಇಷ್ಟ, ಅದಕ್ಕೆ ನನಗೆ ಕಲಿಸ್ಕೊಡು ಅಂತ ಕೇಳ್ತಾಯಿದ್ಲು.
ನೀನು ಇದೇ ತಗೋ ತರಂಗಿದೆ ಪಟಾಕಿ.
ತುಂಬ ದಿವಸದಿಂದ ಕೇಳ್ತಾಯಿದ್ಲು, ಟೈಮೇ ಸಾಕಾಗ್ತಾ ಇರಲಿಲ್ಲ.
ಇಲ್ಲಾಂದ್ರೆ ಏನು ಬೇಡ ಬಸ್ ಸಾಕು.
ನಾವು ಹಿಂಗೆ ಹೋಗಿ ಹಂಗೆ ಬಂದ್ಬಿಡ್ತಾಯಿದ್ವಿ ಊರಿಗೆ. ಅದಕ್ಕೆ ಇವತ್ತು ಅಲ್ಲೇ ಇದ್ರಿ ಅಂದ್ಬಿಟ್ಟು ಅವ್ನು ಕರ್ಕೊಂಡೋಗ್ತಾ ಇದ್ದಾನೆ, ಕಾರ್ ಹೇಳ್ಕೊಡ್ತೀನಿ ಬಾ ಅಂದ್ಬಿಟ್ಟು.
ಅವ್ರ ರೂಮ್ ಹತ್ರ ಅರ್ಧ ಎಣ್ಣೆ ಹೋಗ್ಬೇಕು.
ಅಲ್ಲಿ ಲೇವಿಟ್ ಅಂತಿದೆ, ಅಲ್ಲಿ ತುಂಬಾ ಚೆನ್ನಾಗೈತೆ ಜಾಗ ಕಲಿಯೋದಕ್ಕೆ ಮಕ್ಕಳಿಗೆ. ಅದಕ್ಕೆ ನಾವು ಲೇವಿಟ್ಗೆ ಹೋದ್ವಿ. ಈಗ ಅಲ್ಲಿ ಹೇಳ್ಕೊಡ್ತೀನಿ ಬಾ ಅಂತೇಳಿ ಅವ್ನು ಕರ್ಕೊಂಡೋಗಿದ್ದ.
ಫಸ್ಟ್ ಎತ್ತು ಫುಲ್ಲು ಅಷ್ಟೇ ಎತ್ತು.
ಈಗ ಹೇಳ್ಕೊಡ್ತಾ ಇದ್ದಾನೆ ಅವನು ಯಾವ ರೀತಿ ಓಡಿಸ್ಬೇಕು ಅಂದ್ಬಿಟ್ಟು.
ಇದು ಹ್ಯಾಂಡ್ ಬ್ರೇಕ್ ಫಸ್ಟ್ ಇಳ್ಸು.
ಕಡೆ ಕಿಸ್ಬೇಕಾ?
ನೀನು ಯಾವತ್ತೇ ಆಗಲಿ ಗಾಡಿ ನಿಲ್ಸಿದ ತಕ್ಷಣ ಇದು ಮೇಲೆ ಕೆತ್ತಬೇಕು.
ಹ್ಮ್
ಇವಾಗ ಕೆಳಕ್ಕೆ ಇಳ್ಸು. ಹಂಗಲ್ಲ ಇಳ್ಸೋದು, ಇದು ಪ್ರೆಸ್ ಮಾಡ್ಬಿಟ್ಟು ಇಳ್ಸೋದು. ಪ್ರೆಸ್ ಮಾಡು, ಮೇಲೆ ಸ್ವಲ್ಪ ಪ್ರೆಸ್ ಮಾಡೆ. ಹಾಂ, ಇಳ್ಸು ಇಳ್ಸ.
ಹ್ಮ್ ಹ್ಮ್.
ಒಂದೇ ಗೇರ್ಗೆ ಹಾಕ್ದಾ? ನಿಧಾನ ಕ್ಲಚ್ ಬಿಡು, ನಿಧಾನ ಎಕ್ಸಲೇಟರ್ ತುಳಿ,
ಓಹೋ.
ನಿಧಾನವಾಗ ಬಿಡು, ಇನ್ನ ಬಿಡೆ, ನಿಧಾನವಾಗ ಇನ್ನ ಬಿಡೆ, ಬಿಡು. ಹಾಂ ಬಿಡು, ಹೋಗು, ನಿಧಾನ ಬಿಡು. ಆ ಸ್ಟೇರಿಂಗು ಎತ್ತೋತ ಗಾಡಿ ಇತ್ತೋತ ಇತ್ತಾನೆ. ಅವಾಗ ಲೈಟಾಗಿ ಸ್ವಲ್ಪ ಸ್ವಲ್ಪನೇ ಹಿಂಗೆ ಅನ್ಕೊಬೇಕು. ಇತ್ ಕಡೆ ಅವರೇ ಲೈಟಾಗಿ ಸ್ವಲ್ಪ ಸ್ವಲ್ಪ ಹಿಂಗೆ ಅನ್ಬೇಕು. ನೋಡ್ಕ ಕಾಣಿಸುತ್ತಾನೆ ಎತ್ತೋತದೆ ಅಂತ.
ಹ್ಮ್.
ಹಾಂ, ಎತ್ತ ಅನ್ಕೊಬೇಕು. ಹಾಂ, ಕ್ಲಚ್ ತುಳಿ, ಎಕ್ಸಲೇಟರ್ ಮೇಲೆ ಕಾಲೆತ್ತು, ಗೇರ್ ಹಾಕಿ ಎಳ್ನೇ ಗೇರು. ಹೆಂಗೆ ಹಾಕೋದು ಗೇರು? ಇದು ಎರಡನೇ ಗೇರು ಇಲ್ಲ ನೋಡಿ, ನಿಲ್ಸು. ಹಾಂ, ಕ್ಲಚ್ಚು ಬ್ರೇಕ್ ಎರಡು ತುಳಿ ಹಂಗೆ ನೋಡಿದ್ ನೂಟ್ಲು ಇದೊಂದು, ಹಂಗೆ ಕೆಳಗೆ ಎರಡನೇದು, ಮೂರನೇದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ, ನಾಲ್ಕನೇದು ಹಂಗೆ ಡೌನ್ಕ.
ಇಬ್ರೇ. ಹ್ಮ್ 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 ಹ್ಮ್.
ಸರಿನಾ? ಇವಾಗ ಕೊನೆ ಗೇರು
ಅವಳಿಗೆ ಕಲಿಸ್ತಾ ಅಂದ್ಬಿಟ್ಟು ಈಗ ಕೀರ್ತಿನೂ ನನಗೂ ಸ್ವಲ್ಪ ಹೇಳ್ಕೊಡು ಅಂತ ಅವಳು ಈಗ ಹೇಳ್ತಾ ಇದ್ಲು.
ಹ್ಞೂ, ನಿಧಾನವಾಗ ಎಕ್ಸೈಟ್ ಇನ್ನೂ ತುಳಿಬೇಡ
ಅದಕ್ಕೆ ಅವಳಿಗೂ ಕೆಚ್ಚು ಯಾವ ರೀತಿ ಹಾಕೋದು, ಗೇರ್ ಯಾವ ರೀತಿ ಹಾಕೋದು ಅಂತ ಅವಳಿಗೂ ಹಂಗೆ ಹೇಳ್ಕೊಡ್ತಾ ಇದ್ದ.
ಬಿಡಿನ ಕೆಚ್ಚ. ಹಾಂ, ಇವಾಗ ಇವಾಗ.
ಅವಳನ್ನ ಓಡ್ಸೋದಕ್ಕೇನು ಕರ್ಕೊಂಡೋಗಿಲ್ಲ, ಬರೀ ಕಿರಣನ ಮಾತ್ರ ಕರ್ಕೊಂಡೋಗಿದ್ದು.
ಹಾಂ.
ನನಗೆ ರಜೆ ಇದ್ದಾಗ ಬನ್ನಿರಿ ಹೇಳ್ಕೊಡ್ತೀನಿ ಅಂತೇಳಿ ಅವನು ಹೇಳ್ತಾ ಇದ್ದ. ಅದಕ್ಕೆ ಸರಿ ಅಂತ ಕಿರಣನು ಕೀರ್ತಿನೂ ಹೇಳಿ ತೋರಿಸ್ಕೊತಾ ಇದ್ಲು. ಆಮೇಲೆ ನೆಕ್ಸ್ಟ್ ಡೇ ನಾನು ಲಾಗಿನ್ ಆಮೇಲೆ ಇದು ಮಾಡಿಲ್ಲ, ಲಾಗಿನ್ ಮಾಡ್ಕೊಂಡಿಲ್ಲ ನಾನು. ಆಮೇಲೆ ಮಾವಿನ ತೋಪ್ಗೆ ಹೋಗಿ ಮಾವಿನಕಾಯಿಗಳು ಕಿತ್ಕೊಂಬಂದ್ರಿ, ಅದು ಕ್ಲಿಪ್ಪಿಂಗ್ ಬೇರೆ ಮಿಸ್ ಆಗಿಬಿಟ್ಟಿದೆ. ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೆ, ಅದು ಎಲ್ಲೈತೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಅದು ನೋಡಿದ್ರೆ ವೀಡಿಯೋನೇ ಆನ್ ಆಗಿರಲಿಲ್ಲ ಅಂದ್ಕೊತೀನಿ. ಅದು ಮಾವಿನ ತೋಪ್ಗೋಗಿ ಸ್ವಲ್ಪ ಮಾವಿನಕಾಯಿನೂ ಹಂಗೆ ಒಂದು ಅರ್ಧ ಮೂಟೆ ಆಗಷ್ಟು ಕಿತ್ಕೊಂಬಂದ್ರಿ. ಎಲ್ಲರೂ ಸ್ವಲ್ಪ ಸ್ವಲ್ಪ ಎತ್ಕೊಂಡು ಊರಿಗೆ ಹೋಗೋಣ ಅಂದ್ಬಿಟ್ಟು ನಾವು ನೆಕ್ಸ್ಟ್ ಡೇ ಮನೆಗೆ ಬಂದಿದ್ದು. ನೆಕ್ಸ್ಟ್ ಡೇ ಬರೋಷ್ಟೊತ್ತಿಗೆ ಅಲ್ಲೇ ನಾಷ್ಟನೂ ತೊಗೊಂಬಂದಿದ್ವಿ ನಾವು. ಟೈಮ್ ಆಗಿಬಿಟ್ಟಿತ್ತು ಅಂತೇಳಿ ಮನೇಲಿ ಮಾಡೋಕೆ ಲೇಟಾಗುತ್ತೆ ಅಂದ್ಬಿಟ್ಟು ಇಡ್ಲಿ ಮತ್ತು ವಡೆ ಸಾಂಬಾರು ಎಲ್ಲ ತೊಗೊಂಬಂದಿದ್ರಿ. ಬಾಕ್ಸ್ಗೆ ಹಾಕಿ ಕಳ್ಸೋಣ, ಆಮೇಲೆ ಮಧ್ಯಾಹ್ನ ಮೇಲೆ ಏನಾದರೂ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಹೋಟ್ಲಿಂದನೇ ಪಾರ್ಸಲ್ ತೊಗೊಂಬಂದಿದ್ವಿ. ಪಾರ್ಸಲ್ ತಂದು ಕಿರಣ ರೆಡಿ ಆಗಿಬಿಟ್ಟು ಹೋದ್ಲು. ಅವಳು ಕಾಲೇಜ್ಗೆ ಹೋದ್ಲು. ನಾನು ತಂದಿದ್ದನ್ನೆಲ್ಲ ಸ್ವಲ್ಪ ಸಪ್ರೇಟ್ ಮಾಡಿ ಎತ್ತಿಡ್ತಾ ಇದ್ದೆ. ಸೊಪ್ಪೆಲ್ಲ ನಿನ್ನೆ ಕಿತ್ಕೊಂಬಂದಿದ್ನಲ್ಲ, ಕರಿಬೇವು ಸೊಪ್ಪು ನೋಡ್ಬೋದು, ನುಗ್ಗೆ ಸೊಪ್ಪೆಲ್ಲ ಎಲೆ ಎಲ್ಲ ಬಿಟ್ಕೊಬಿಟ್ಟಿತ್ತು. ಅದಕ್ಕೆ ಅದನ್ನೆಲ್ಲ ಸ್ವಲ್ಪ ಸಪ್ರೇಟ್ ಮಾಡೋಣ ಅಂಥೇಳಿ ಸಪ್ರೇಟ್ ಮಾಡ್ತಾಯಿದ್ದೀನಿ. ಸಬ್ಬಕ್ಕಿ ಕೊತ್ತಂಬರಿ ಸೊಪ್ಪು ಅಷ್ಟೇ ಎಷ್ಟು ಫ್ರೆಶ್ ಆಗೈತೆ, ನಿನ್ನೆ ಯಾವ ರೀತಿ ಕಿತ್ಕೊಂಡು ಅದೇ ರೀತಿ ಫ್ರೆಶ್ ಆಗಿತ್ತು. ಸ್ವಲ್ಪ ಬೇಳೆನೂ ಕೊಟ್ಟಿತ್ತು ನಮ್ಮಮ್ಮ. ಬೇಳೆ, ಬದನೆಕಾಯಿ, ಹಾಗಲಕಾಯಿ, ಸಬ್ಬಕ್ಕಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಮಾವಿನಹಣ್ಣು, ಮಾವಿನಕಾಯಿಯನ್ನು ಅಷ್ಟೇ ಒಂದು ಅರ್ಧ ಮೂಟೆ ಆಗಷ್ಟು ಕಿತ್ಕೊಂಬಂದ್ರಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್. ಏನಾದರೂ ತಂದರೆ ಪಿಂಟು ನೋಡ್ತಾ ಇರ್ತಾನೆ, ಅವನು ಚೆಕ್ ಮಾಡೋಕ್ಕೆ ಬರ್ತಾನೆ. ಅದಕ್ಕೆ ಅವನಿಗೆ ಕೆಳಗಡೆ ಬಿಟ್ಬಿಟ್ಟು ನಾನೆಲ್ಲ ಜೋಡಿಸಿ ಎತ್ತಿಟ್ಕೋತಾ ಇದ್ದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.